ಸಭಾದಾಗ ಆಗವ್ವಲ ಕರುಣಿ.
ಆಗವ್ವವರ ಕರುಣೆ
ಏ ಸವಿಯ ತೋರಣನ ಕವಿಯ ಜನಕ ಎಲ್ಲ ಉಂಡಂಗ ಸೀಕಾರಣಿ.
ಉಂಡಂಗ ಸೀಕರಣೆ ಅದೇ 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 ಅದೇ.
ಏ ಸವಿಯ ತೋರಣನ ಕವಿಯ ಜನಕ ಎಲ್ಲ ಉಂಡಂಗ ಸೀಕಾರಣಿ.
ಉಂಡಂಗ ಸೀಕರಣೆ ಅದೇ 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 ಅದೇ.
ವಾಚ ಶಬ್ದ ವಚನಕ ವಾಗ್ಗರಣಿ, ಕಂಠದಲ್ಲಿ ನಾದ ತುಂಬಿದ ಭರಣಿ.
ಕಂಠದಲ್ಲಿ ನಾದ ತುಂಬಿದ ಭರಣೆ
ಏ ಸಿಂಧು ಬಲ್ಲಾಳನ ಸಲವಿದಂತ ತಾಯಿ ನೀನೇ ಶಿವಶರಣಿ.
ನೀನೇ ಶಿವ ಶರಣೆ ಅದೇ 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 ಅದೇ.
ಏ ಸಿಂಧು ಬಲ್ಲಾಳನ ಸಲವಿದಂತ ತಾಯಿ ನೀನೇ ಶಿವಶರಣಿ.
ನೀನೇ ಶಿವ ಶರಣೆ ಅದೇ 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 ಅದೇ.
ಎಮ್ಮೆ ಕಾಯಿ ಅವನ ಕಿಮ್ಮತ್ತ ಧಾರಣಿ, ಪಗಾರ ಅವಂಗ ಸಿಗಬಹುದು ಎರಡಾಣಿ.
ಎರಡಣೆ
ಏ ನೂಲವ್ರ ಮುಂದೆ ಕೂತ ಹೇಳವ್ರಂಗ ಮಾರಿ ಮಾಡಿ ಹೇಳಬ್ಯಾಡು ಗಾರಾಣಿ.
ಹೇಳಬ್ಯಾಡೋ ಗಾರಾಣಿ ಅದೇ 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 ಅದೇ.
ಏ ನೂಲವ್ರ ಮುಂದೆ ಕೂತ ಹೇಳವ್ರಂಗ ಮಾರಿ ಮಾಡಿ ತೆಗಿಬ್ಯಾಡು ಗಾರಾಣಿ.
ತೆಗಿಬ್ಯಾಡೋ ಗಾರಾಣಿ ಅದೇ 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 ಅದೇ.
ತೇಟಕರು ನಾಟಕ ನಡುವಾಯಿನಿ, ಬಾಳಿಗೆರ್ಯಾಗ ಅಂಗಡಿ ಕಿರಾಣಿ.
ಬಾಳಿಗೆರೆ ಅಂಗಡಿ ಕಿರಣೆ
ಏ ವಸ್ತಾದಪ್ಪ ನನ್ನ ಸಖಿಯ ದೈವಕ್ಕೆಲ್ಲ ಬಂಗಾರದ ಭರಣಿ ಅಜಿ.
ಬಂಗಾರದ ಭರಣಿ ಅದಿ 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 ಅದಿ.
ಏ ವಸ್ತಾದಪ್ಪ ನನ್ನ ಸಖಿಯ ದೈವಕ್ಕೆಲ್ಲ ಬಂಗಾರದ ಭರಣಿ ಅಜಿ.
ಬಂಗಾರದ ಭರಣಿ ಅದಿ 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 ಅದಿ.
ಆದ್ರ ಕಣದಾಳದವ್ರು ಏನ್ ಕೇಳ್ತಾರ ಈಗ್ರಿ?
ಹಾ, ಏನ್ ಹೇಳ್ತಾರೋ?
ತತ್ವ ಸಾರ ಮಾತಿನಾಗ ಗೊತ್ತ ಮಾಡಿ ಹೇಳ್ತಾನ, ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ.
ಹಾ
ಹೇಳಿದಾರ ಕೇಳುವಲ್ಲಿ ಹೋಗುದು ಯಾವಲ್ಲಿ?
ನೀ ಹೋಗೋ ಹಾದಿ ಒಂದು ಪರಬಾರ.
ಕವಿಗಳು ಹೇಳಿದ್ರಿ ಇದನ್ರಿ.
ಹಾ ಹಾ.
ಆದ್ರ ಅವ್ರ ಏನ್ ಹೇಳ್ತಾರ್ರಿ?
ಏನು ಹೇಳ್ತಾರೋ?
ಒಂದ ದ್ವಾರಲಿ ಬರ್ತಾನೋ, ಒಂದ ದ್ವಾರಲಿ ಹೋಗ್ತಾನೋ.
ಅದೇ ದ್ವಾರದ ಹೆಸರು ಬೇಕಲ್ಲ, ಯಾವ ದ್ವಾರಲೆ ಹೋದ ಯಾವ ದ್ವಾರಲೆ ಬಂದ.
ಯಾವ ದ್ವಾರಲಿ ಹೋಗ್ಯಾನ ಅಂತೇಳಿ ಹೆಸರು ಹೇಳತ್ ನಾವ್ ಹೇಳಿದಿವ್ರಿ.
ಹಾ ಹಾ.
ಅವ ಹೇಳ್ತಾನು,
ನೆತ್ತಿ ಕೂಡ್ತತ್ಯತ್ತ, ನೆತ್ತಿ ಬೀಳ್ತತ್ಯತ್ತ,
ಹಾ ನೆತ್ತಿಲೇನ ಬರ್ತಾನತ್ತ, ನೆತ್ತಿಲೇನ ಹೋಗ್ತಾನತ್ರಿ.
ಹಂಗೇನಿಲ್ಲಂಗಿಲ್ಲ, ಬಂದಂಗೆ ಹೋಗ್ಲಾಕ ಬರಂಗಿಲ್ಲ.
ಹೌದ್ರಲ್ಲ?
ಹೋಗುದು ಹಾದಿ ಒಂದು ಬ್ಯಾರೇನ ಐತಿ,
ಇದ ಹಿಂಗ ಇದ ದ್ವಾರ ದ್ವಾರದ ಹೆಸರು ಐತಿ ಅದಕ್ಕ.
ಬೇಕಲ್ಲ.
ಹಾ ಹಾ ರೀ.
ಬರೀ ಹಂಗ ಬಂದು ಹಂಗ ಹೆಂಗೆ ಹೋಗ್ಲಾಕ ಬರ್ತೈತಿ?
ಹಂಗ ಬಂದ ಹಂಗ ಹೋಗ್ಲಾಕ ಬರುದಿಲ್ರಿ.
ಹಾ ಹಾ.
ಹಾ ರೀ.
ಅದಕ್ಕೆ ಅವ ಎಷ್ಟು ಗೊತ್ತೈತೋ ಅಷ್ಟು ಹೇಳ್ಕೋತ ಹೋಗ್ಯಾನವ.
ಎಷ್ಟು ಗುರ್ತೈತಿ ಅಟ್ ಹೇಳ್ತಾನತ್ತೀರಿ.
ಹಾ ಹಾ.
ಹೌದ್ರಲ್ಲೇ?
ಅದಕ್ಕೆ ಮತ್ತೇನು ಹೇಳ್ತಾರು?
ಏನ್ ಹೇಳ್ತಾರ್ರಿ?
ಏನು ಓದಾಡಿ ದನ ಕಾಯ್ಲಾಕ ಹತ್ತಿದೀವತ್ತ ನಾವು.
ಗೂಗಾಡ್ದಾರು ಓಡ್ಯಾಡ ದನ ಕಾಯ್ಬೇಡ್ರಿ, ಹೊತ್ತ ಮುನುಗುದಿಲ್ಲ.
ಹಾ ದೌಡು ಹೊತ್ತು ಮುಣಗು ಟೈಮ್ಕ ಮುಣಗ್ತೈತಿ, ಹೊಂಡು ಟೈಮ್ಕ ಹೊಣತೈತಿ ಅಂತ ಹೇಳ್ತಾರ ಅವ್ರು.
ಹೌದ್ರಲ್ಲೇ ರೀ?
ಹಾ.
ಹಾ ರೀ.
ಆದ್ರೆ ಇವನ್ ತೆಗೆದು ಬ್ಯಾರೆ, ನಮ್ಮದು ಓಡಾಡಿದ ಕಾಯ್ದೈತೆ.
ಹೆಂಗ ತಗದು ಬ್ಯಾರೆ ರೀ ಇವಂದ್ರಿ? ಹಾ, ನಮ್ಮದು ಓಡ್ಯಾಡಿ ಕಾಯ್ದೈತಿ.
ಇವ್ ಹಂಗ ಹಳೆಯ ಹೆಚ್ಚಿದಂಗ ಹಂಗ ಹತ್ತಿ ಬಿಡವ ಅಲ್ಲೇ.
ಹಳೆ ಮೆತ್ತಿದಾಗ ಹಂಗ ಹತ್ತಲತ್ತೀರಿ ನೀವು?
ಹಾ, ಒಂದು ಕನ ಹಂಗೇನಿರಂಗಿಲ್ಲದ.
ಹೌದ್ರಲ್ಲೇ? ಹಾ ರೀ.
ಅದಕ್ಕೆ ಗಣಪತಿ ಸ್ತೋತ್ರ ಮಾಡಿದಿ, ಗಣಪತಿಯನ್ನ ತಾಯಿ ಮಗನೋ ತಂದಿ ಮಗನೋ ಅಂತ ಕೇಳಿದ್ದೀವಿ ನಾವು.
ಹಾ ಕೇಳಿದಿವ್ರಲ್ಲ, ತಾಯಿ ಮಗನೇ ತಂದಿ ಮಗನ ಆತ್ರಿ.
ಹಾ ಹಾ.
ಅವ ಏನ್ ಹೇಳ್ತಾನ್ರಿ?
ಎರಡೂ ಹೇಳ್ತಾನ.
ಎರಡು ಹೆಂಗ್ರಿ?
ಮೊದಲ ಅವ ಅವ್ರ ಅಪ್ಪ ಇಲ್ಲದಾಗ ಆಕಿ ಪಾರ್ವತ ತಯಾರು ಮಾಡಿ ಇಟ್ಟಿದ್ದಳತ್ತ.
ಅವ್ರ ಅಪ್ಪ ಇಲ್ಲದಾಗ ನಾ ಪಾರ್ವತ ದೇವಿ ತಯಾರು ಮಾಡಿಳತ್ರಿ.
ಹಾ ಹಾ.
ಅವಾಗ ಮಂಗಳ ಮೂರ್ತಿ ಅಂತ ಹೆಸರು ಇತ್ತತ್ರಿ.
ಇತ್ತತ್ತ.
ಹಾ ಹಾ ರೀ.
ಹಿಂದಿಗಡೆ ಬಂದವ ಅದ್ರ ರುಂಡ ಹೊಡೆದತ್ತ, ಗಣಪತಿ ಆತತ್ತ.
ಅವಾಗ ಗಣಪತಿ ಆತತ್ ಹೇಳ್ತಾನ್ರಿ ಇವ್.
ಎಲ್ಲಾನು ನಾನ ಮಾಡ್ತನು, ನಾನು ಬಿಟ್ಟು ಮಾಡ್ಲಾಕ ಬರಂಗಿಲ್ಲ ಅಂತ ಹೇಳವನು ಅವನ.
ಹಾ, ಒಟ್ಟ ಹೆಣ್ಣಿನಿಂದ ಏನೂ ಇಲ್ಲ,
ಹೆಣ್ಮಕ್ಳಿಗೆ ಏನು ಮಾಡ್ಲಾ ಬರಂಗಿಲ್ಲತ್ತ, ಎಲ್ಲ ಇವ ಮಾಡಾವತ್ತ.
ಹೆಣ್ಮಕ್ಳಿಗೆ ಏನೂ ಮಾಡಾಕ ಬರೋದಿಲ್ಲ. ಹೌದ್ರಲ್ಲೇ?
ಮತ್ತು ಹಿಂದಗಡೆ ಹೇಳ್ತಾನು, ನಾ ಇಲ್ಲದಾಗ ಆಕಿ ತಯಾರು ಮಾಡಿ ಇಟ್ಟಿದ್ದಳತ್ತ.
ಹಾ, ನಾ ಇಲ್ಲದಾಗ ಆಕೆ ತಯಾರು ಮಾಡಿ ಇಟ್ಟಾಳು.
ಹಾಂ, ಎರಡೂ ಮಾತಾಡ್ತಾನ.
ಹೌದ್ರಲ್ಲೇ?
ಹಾಂ ಹಾಂ.
ಎರಡು ಮಾತಾಡಬೇಡ.
ಒಂದು ಹೇಳ, ಏನ ನೀ ಮಾಡಿದ್ದೈತೋ ಏನ ತಾಯಿ ಮಾಡಿದ್ದೈತೋ?
ಹಾ ರೀ. ಹೌದ್ರಲ್ಲೇ?
ಹಾಂ, ಅದ ಹೆಂಗ ಲೇಖ ಪ್ರಕಾರ ಬರ್ಬೇಕು.
ಕರೆ ಐತಿರ್ಲ ರೀ. ಲೇಖ ಪ್ರಕಾರ ಅಂದ್ರೆ ಮೊದಲು ಪಾರ್ವತ ದೇವಿನ ತಯಾರು ಮಾಡ್ಯಾಳ್ರಿ.
ಅದನ್ನ ಹೇಳ್ಯಾನ ಅವನಾದರೂ.
ಹಾ ರೀ.
ಹಿಂದಾಗಡೆ ಬಂದ ಅವ್ನು ರುಂಡ ಹೊಡೆದತ್ತ, ನಿಮ್ಮ ಅಪ್ಪ ನಾ ನನ್ನ ಮಗ ಅದೀನಿ ಅಂದತ್ತ.
ನನ್ನ ಮಗ ಆಗಿನಿ ಅಂದತ್ರಿ.
ಹಾಂ, ನಾ ನಿಮ್ಮ ಅಪ್ಪದನಂದ್ರು ಒಳಗೆ ಬಿಡ್ಲಿಲ್ಲತ್ತ ಅವ.
ಹೌದ್ರಲ್ಲೇ?
ಆದ್ರೆ ಅದಕ್ಕೆ ರುಂಡ ಹೊಡೆದತ್ತ, ಅದಕ್ಕೆ ಜ್ಞಾನ ಇದ್ದಿದ್ದಿಲ್ಲತ್ತ.
ರುಂಡ ಹೊಡೆದ್ ಬಿಟ್ಟತ್ರಿ. ಹಾ, ಅಲ್ಲ ಅದು ನಿನಗೆ ಒಳಗೆ ಬಿಡುವಾತ, ಅದಕ್ಕೆ ಯಾಕೆ ಧ್ಯಾನ ಇಲ್ಲತೀನಿ?
ಹಾಂ, ಹಂಗೆ ಹೇಳವ ಅವ.
ಹಾ ಹಾ ರೀ.
ಇವ ನಮ್ಮ ಅಪ್ಪನ ಅದಾನು ಜ್ಞಾನ ಇಲ್ಲ ಅಂತ ಹೇಳ್ತಿ, ನಿನ್ನ ಹಾದ್ಯಾಗ ತರಿಬ್ಯಾನವ.
ಹಾದಿ ಒಳಗ ಬಾಗಲ್ದಾಗ ತರಿಬ್ಯಾನ್ರಿ, ಅವ್ ಒಳಗೆ ಬಿಟ್ಟಿಲ್ಲ.
ಮತ್ತು ತಾಯಿ ಮಾತನ ಹೆಂಗೆ ಕೇಳಿ ಕೇಳಿಂದ ನಿನ್ನ ಹಾದ್ಯಾಗ ತರಿಬಿದ ಒಳಗೆ ಹೆಂಗೆ ಬಿಡ್ಲಿಲ್ಲವ, ಅವಾಗ ಹೆಂಗೆ ಜ್ಞಾನ ಇಲ್ಲತೀನಿ?
ಹೌದ್ರಲ್ಲೇ? ತಲೆ ಕೆಟ್ಟತ್ರಿ ತುರ್ದು ಮೂರು ತುರ್ದು ರೀ.
ಹಂಗೇನು ಮಾತಾಡ್ಲಕ್ ಹೋಗಬೇಡ, ತಾಯಿ ಮಾತು ಪಾಲಿಸ್ಬೇಕಾಗೈತಿ ಅವ.
ಹಾ ಹಾ ರೀ. ತಾಯಿ ಮಾತು ಪಾಲಿಸ್ಬೇಕ್ರಲ್ಲ ರೀ.
ಆಕೆ ಹೇಳಿ ಹೋಗ್ಯಾಳ, ನಾ ಇಲ್ಲಿ ಒಳಗೆ ಜಳಕಕ್ಕಿರ್ತನ, ಮನ್ಯಾಗ ಜಳಕ ಮಾಡ್ತನು, ಯಾರನ್ನ ಒಳಗೆ ಬಿಡಬೇಡ.
ಏನತ್ರಿ? ಯಾರನ್ನೂ ಒಳಗೆ ಬಿಡಬೇಡ, ನಾ ಒಳಗೆ ಜಳಕ ಮಾಡ್ತದನ.
ಹಾ ಹಾ.
ಹೌದ್ರಿ.
ಅವಾಗ ಜ್ಞಾನ ಇಲ್ಲತ್ತ ನೀ ಹೇಳ್ತಿ, ನಿನಗರೆ ಜ್ಞಾನ ಐತಿಯಲ್ಲೋ ಈ ಸೃಷ್ಟಿಕರ್ತ ಪರಮಾತ್ಮ ನೀ,
ಹಾ ರೀ. ಹಾ, ಎಲ್ಲ ಮಾಡೋ ಪರಮಾತ್ಮ ಅಂತ ಹೇಳ್ತಿ.
ನಿನಗರೆ ಜ್ಞಾನ ಬೇಕಲ್ಲ.
ಬೇಕ್ರಲ್ಲ ಜ್ಞಾನ ರೀ.
ನಾ ಈ ಕಡೆ ಹೊರಗೆ ಹೋದ ಬಳಕ ನಾನು ಹ್ಯಾಣ್ತೊಂದು ನನಗೆ ಗೊತ್ತಿಲ್ಲದ ಕೂಸಿನ ತಯಾರು ಮಾಡ್ಯಾಳ ಅನ್ನೋದು ಜ್ಞಾನ ನಿನಗೆ ಹೆಂಗೆ ಬರಲಿಲ್ಲ?
ಹಾ ರೀ. ಅದು ಗುರ್ತಾಗೋದಿಲ್ರಿ ಇವ್ರಿಗೆ.
ಮತ್ತೆ ಬಂದ ಕೆರಿನ ಅದನ್ನು ಹೊಡೆದು ಗೊತ್ತಾಕತಿ.
ಹಾ, ಅದನ್ನ ಹೊಡೆದತ್ರಿ.
ಹಾಂ
ಹೊಡೆದ ಏನು ಪಾರ್ವತ ಅಳಾಕತ್ತಳತ್ರಿ.
ಹಾಂ ಹಾಂ
ಅಳಾಕತ್ತಿದ ಬಳಕ ಏನ್ ಹೇಳಿದತ್ತ, ಈ ರುಂಡ ಹಚ್ಚಲಾಕ ಬರುದಿಲ್ಲ, ಬ್ಯಾರೆ ರುಂಡ ತಂದು ಹಚ್ತಾನ, ಕರೆ ಇದ್ರ ಹಚ್ಚಾಕ ಬರುದಿಲ್ಲ ಅಂದತ್ರಿ ಅವ.
ಬರುದಿಲ್ಲ. ಹಾಂ ಹಾಂ ತಿರುಗಿ ಮಾತು ನೀ ಮಾಡ್ಕೋಬೇಕಲ್ಲ ಆತ. ನಾವು ಇವ್ ಹೊಡ್ಯಾವ, ನಾವು ಹಂಗೆ ಮಾಡ್ಕೋತ್ಕೊಂಡ್ರೋದು.
ಹಾ ಹಾ ರೀ. ಅಲ್ಲ, ನಾವು ಮಾಡಿಟ್ಟದು ನಿನಗ್ ಬಂದು ಕೆಡಸತ್ ಯಾರು ಹೇಳ್ಯಾರ ಇಲ್ಲರ್ಲೆ?
ಅವನ್ ದಗದನ ಅದ ಐತಿ, ಚಲೋ ದಗದ ಯಾವ್ದು ಮಾಡಂಗಿಲ್ಲ ಅವ.
ಹೆಂಗ್ರಿ? ಹಾ ರೀ.
ಇವ್ರ ಪರಮಾತ್ಮ ದಗದ ಬರೀ ಕೆಡ್ಸೋದ, ಎಲ್ಲಿ ಹೋದ್ರು ಚಲೋ ಕೆಲಸ ಮಾಡ್ಲಾಕ ಬರುದಿಲ್ಲ ಅವಂಗ.
ಬರೇ ಕೆಡಸು. ಹೌದ್ರಲೆ. ಹಾ ಹಾ ರೀ.
ಹಾಂ, ಅದಕ್ಕೆ ಪಾರ್ವತ ಇದ್ದಕಿ ಅಳ್ಕೋತ ಕೂತಲ್ಲ ಅಂತ ಹೇಳ್ತಾ ನಾವು.
ಹೌದ್ರಲೆ. ಅಳ್ಕೋತ ಕೂತಾಳ ಪಾರ್ವತ ದೇವಿ ಅಂತ ಹೇಳ್ತಾ ನೀವು ಡಪ್ಪು ಬಾರ್ಸವ್ರಿ.
ಅಳ್ಕೋತ ಕೂತಿಲ್ಲ ಅದ.
ಹಾ ರೀ.
ಆಕಿ ಯಾವಾಗ ಆ ಕೂಸಿನ ರುಂಡ ಹೊಡೆದಲ್ಲ, ಅವಾಗ ಶಕ್ತಿ ಅವತಾರ ತೊಟ್ಟಾಳಾಕಿ.
ಕೂಸಿನ ರುಂಡ ಹೊಡೆದ ಬಳಕ್ರಿ ಶಕ್ತಿ ಅವತಾರ ತೊಟ್ಟಾಳ ಪಾರ್ವತ ದೇವಿ ರೀ.
ನನ್ನ ಮಗ ಹೆಂಗಿತ್ತು ಹಂಗೆ ಮಾಡಿ ಕೊಡೋದನ್ನ ನೀನ ಹಾಳು ಮಾಡಿದಿ, ನಿನ್ನ ಮಗ ಹೆಂಗಿತ್ತು ಹಂಗೆ ಮಾಡಿ ಕೊಡ್ತಾನೆ ಅಂತ ಹೇಳಿ ಕೇರಿಂದ ವಚನ ಕೊಟ್ಟ ಮೇಲೆ ಶಾಂತ ಆಗ್ಯಾಳ.
ಹೌದ್ರಲೆ. ಹೌದ್ರಲೆ. ಅವಾಗ ಆಕಿ ಶಾಂತ ಆಗ್ಯಾಳ್ರಿ.
ಇವ್ ಹೇಳ್ತಾನು ಅಳ್ಕೋತ ಕೂತಾಳತ್ತು.
ಹಾ, ಅಳ್ಕೋತ ಕೂತಾಳತ್ರಿ.
ಹಾಂ ಹಾಂ, ಇವ ಆಕೆ ಅಳ್ತಾಳು, ಇವ್ ನಗ್ತಾನ.
ಹಾ ಹಾ ರೀ.
ಇದನ್ನ ಕೇಳೋದು ಇವ್ರದ್ದು.
ನಾಲ್ಕು ದುಡ್ಡು ತಗೊಂಡು ಊರು ಹದಿಗೆಡಿಸಿ ಹೋಗವ್ರಿ ಇವ್ರಿ.
ಹಾಂ ಹಾಂ, ಹೌದೌದು.
ಹಾ ಹಾ ರೀ. ಏನ್ ಹೇಳ್ತಾನ್ರಿ ಅವ?
ಏನು ಹೇಳ್ತಾರೋ?
ಎಲ್ಲ ನಮ್ಮ ಅಪ್ಪನ ಮಾಡಾವ, ಖರೆ ನಿಮ್ಮವ್ವ ಏನು ಮಾಡಂಗಿಲ್ಲ ಹೇಳ್ತಾನ್ರಿ ಅವ.
ಹಾಂ ಹಾಂ ಹಾಂ, ಮತ್ತೆ ಹೇಳಬೇಕಾಗೈತಿ.
ಹಾ ಹಾ ರೀ.
ಅಪ್ಪನ ಬೆಳೆಸಲಾಕ ಬಂದಾರ, ನಾ ಅದನ್ನ ಮಾಡ್ಬೇಕಾಗೈತಿ.
ಈಗ ಹೆಂಗಾಗೈತ್ರಿ, ಹೆಣ್ಣು ಮಗಳ ತನ್ನ ತವ್ರ ಮನಿ ಒಳಗತ್ತ ಇರ್ತಾಳ್ರಿ ಆಕಿರಿ.
ಏನಾಗೈತಿ? ಹಾಂ,
ಆಕೆ ನೀವು ಬೇಕತ್ತ ಹುಡುಕಾಡ್ಕೊತ ಬರುದಿಲ್ಲ.
ಬಂದಿಲ್ಲ.
ಇವ ನಾಲ್ಕು ಮಂದಿ ಹಿರಿಯರ ಕರ್ಕೊಂಡ ನಾಲ್ಕು ರೊಟ್ಟಿ ಕಟ್ಕೊಂಡ ಆಕಿನ ಹುಡುಕ್ಯಾಡ್ಲಕ್ ಹೋಗೋದು ನಿನಗೇನು ಕೊಳಂ ಬಿದ್ದಿತ್ತು?
ಹಾಂ ಹಾಂ, ಕೊಳೆ ಬೀಳೋಣ ಹೋಗುತ್ತಲ್ಲ ಮತ್ತೆ.
ಯಾಕ್ರಿ?
ಕೊಳೆ ಬೀರ್ಲಿಲ್ಲ ಅಂದ್ರೆ ಹೆಂಗೆ ಹೊಲ ಬರ್ತೈತಿ?
ಒಟ್ಟ ಹೆಣ್ಣು ಬ್ಯಾಡ ಅಂತ ಹೇಳ್ತಿ, ಮತ್ತ ಆಕಿ ಯಾಕೆ ಅಲ್ಲಿ ಬೇಕಾದಳು?
ಹಾಂ, ಇಲ್ಲಿ ಸ್ಟೇಜ್ ಮೇಲೆ ಹೇಳ್ತಾನೆ ಬ್ಯಾಡತ್ತ, ಮನ್ಯಾಗ ಹೋಗೋಣ ಬೇಕಲ್ಲ, ಮನೆ ನಡಿಲಾಗ ಬೇಡ ನಾವು ಒಬ್ಬೊಬ್ರಿಗೆ ಹಂಗೆ.
ಹಾ ರೀ. ಮನ್ಯಾಗ ಹೋಗೋಣ ಬೇಕೈತಿರಿ. ಹೌದ್ರಲ್ಲೇ ರೀ.
ಹಾಂ, ಹಂಗೆ ನಡೆಯಂಗಿಲ್ಲ ಅದ.
ಹಾ ಹಾ ರೀ. ನಡೀದಿಲ್ಲ.
ಕವಿ ಹೇಳ್ತಾನು, ಆದಿ ಅನಾದಿ ಬಡ್ಡಿ ಬುನಾದಿ ಹಿಡ್ದ ನೋಡು, ಶಿವಶಕ್ತಿ ಬರೋಬ್ಬರಿ ಜೋಡು, ಸತ್ಯದಿಂದ ಸದ್ಗತಿಯ ಕೂಡು ಅಂತ ಹೇಳ್ತಾರ ಅವ್ರ.
ಹೌದ್ರಿ. ಎಲ್ಲಿ ಹೋದ್ರು ಹೆಣ್ಣು ಬೇಕ.
ಹೆಣ್ಣಿನಿಂದನ ಸದ್ಗತಿ ಆಗೋದೈತಿ. ಪಾರಮಾರ್ಥ ಮಾಡೋದಾದ್ರು ಹೆಣ್ಣು ಬೇಕ, ಪ್ರಪಂಚ ಮಾಡ್ಲಾಕಾದ್ರೂ ಹೆಣ್ಣು ಬೇಕ.
ಹಾ ರೀ. ಹೆಣ್ಣು ಮಗಳೇ ಬೇಕ.
ಎಲ್ಲೇ ಹೋದ್ರೂ ಮೀರಿ ಒಬ್ಬೊಬ್ರ ಕೈಲಿ ಏನೂ ಆಗೋದಿಲ್ಲ, ಅದ
ಈಗ ಒಂದ ಕೈಯಲ್ಲಿ ಡಪ್ಪ ಬಾರ್ಸ್ಲಾಕ್ ಬರ್ತತೇನ್ರಿ ಇವಂಗ?
ಬರಂಗಿಲ್ಲ.
ಹಾ ಹಾ ರೀ.
ಎರಡು ಆವಾಜ್ ಆಗಬೇಕಾದ್ರೆ ಎರಡು ಕೈ ಕೂಡ್ಬೇಕ, ಅಂದ್ರೆ ಆವಾಜ್ ಆಗ್ತೈತಿ.
ಎರಡು ಕೈ ಕೂಡ್ಬೇಕ್ರಿ. ಖರೆ ಐತಿರ್ಲ ರೀ.
ಹಾ, ಮತ್ತೇನು ಹೇಳ್ತಾರ ಇನ್ನ ಮತ್ತೆ ಹಾಡ ಒಂದು ಬೇರೆ ಹೇಳ್ತಾರ ನೋಡ.
ಹಾ ರೀ. ಏನ್ ಹೇಳ್ತಾರ್ರಿ? ಹೆಂಗ್ ಹೇಳ್ತಾನ್ರಿ?
ಏನಾಗ ಆಗವಲ ಕರುಣೆ ಮಾಯಿನ ಮಾರಿನ ಮರ್ದನ ಅಂತ ಹೇಳ್ತಾನ ನಾವು.
ಹಾ, ಮಾಯಿನ ಮಾಡಿದಿ ಮರ್ದನ್ನ.
ಮಾಡಿದವನ ಹೆಸರು ಹೇಳ, ಮರ್ದನ ಯಾವ ಮಾಡ್ಯಾನ?
ಯಾವ ಮಾಯಿನ ಮರ್ದನ ಮಾಡ್ಯಾನ?
ಹಾ, ಮಾಯಿನ ಮರ್ದನ ಮಾಡಿದವನ ಹೆಸರು ಹೇಳ.
ಹೌದ್ರಲ್ಲ ರೀ.
ಹಾ, ಅದು ಬೇಕಲ್ಲ.
ಬೇಕ್ರಲ್ಲ ಮತ್ರಿ.
ಹಾ ಹಾ, ಸುಮ್ಮ ಅಂತ ಹೋಗ್ತಾನ ಅವ.
ಹಾ ಹಾ ರೀ. ಬರೇ ಇಟ್ಟು ಹೇಳಿ ಹೋದ್ನಾರ ದಗದ ಹಾಕತ್ತ ನಾವು
ಅವ ಮಾಲಿಂಗ್ಪುರ್ ಮಲಿಕ್ ಸಾಬ್ ಹೊಸ್ತಾದ್ರ ಮಾಡಿ ಕೊಟ್ಟಾರ, ಅದನ್ನ ಪಟ್ಟಿ ಹಾಡ್ಲಾತ್ಯಾನ.
ಮಾಡಿ ಕೊಟ್ಟಾರ್ರಿ. ಹಾ ಹಾ ರೀ.
ಅಂದ್ರೆ ಅಲ್ಪ ವಿಶಿತ್ತ ಮಾರ್ಕಂಡೇಶ್ವರ್ಗ.
ಹೌದ್ರಲ್ಲ.
ಅದಕ್ಕೆ ಯಮ ಬಂದು ಒಯ್ಲಾಕ ಬಂದು ಕೂಡ್ಲೇನ ಲಿಂಗಕ್ಕೆ ತೆಕ್ಕಿ ಹಾದು ಕೂತತ್ತ.
ಹಾ, ಲಿಂಗಕ್ಕೆ ತೆಕ್ಕೆ ಹಾದ ಕೂತತ್ರಿ.
ಅವ ಯಮದ ಪಾಸಿ ಬೀಳಿಲ್ಲತ್ತ.
ಹಾ ರೀ.
ಅವಾಗ ಪರಮಾತ್ಮ ಬಂದಕ್ಕೆ ಯಮನ ಹೊಡೆದ ಕೆರಿಂದ ದೂರ ಸರಿ ಅಂತ ಹೇಳಿ ಅಲ್ಪ ಆವಿಷ್ಯ ಇದ್ದವಂಗ ಪೂರ್ಣ ಆವಿಷ್ಯ ಕೊಟ್ಟು ಹೋಗ್ಯಾನು ಅಂತ ಹೇಳ್ತಾರ ಅವ್ರ.
ದೂರ ಸರಿ ಅಂತ ಹೇಳಿ ಹಾ ಹಾ ರೀ.
ಆದ್ರ ಬ್ರಹ್ಮ ಲಪಿ ತಪ್ಪಿತಿಲ್ಲ.
ಬ್ರಹ್ಮಲಪಿನ ತಪ್ಪಿ ಹೋತ್ರಲೆ.
ಬ್ರಹ್ಮ ಏನಂತ ಬರ್ದಾನ?
ಏನಂತ ಬರ್ದಾನ್ರಿ?
ತಾನ ಹಾಡ್ಯಾನವ.
ಹಾ ಹಾ ರೀ.
14 ವರ್ಷ ಆವಿಷ್ಯ ಮಾರ್ಕಂಡ್ಯಾಗ ಮಾಪ ತುಂಬಿತ್ತ ಪೂರ.
ಮಾಪ ತುಂಬಿತ ಪೂರ.
14 ವರ್ಷ ನಿನಗೆ ಆವಿಷ್ಯ ಅಂತ ಹೇಳಿ ಕೆರಿಂದ ಬ್ರಹ್ಮ ಬರ್ದಾನ.
ಬ್ರಹ್ಮ ಬರ್ದಾನ್ರಿ.
ಪರಮಾತ್ಮ ಬಂದ ಕೆರಿಂದ ಪೂರ್ಣ ಆವಿಷ್ಯ ಕೊಟ್ಟಾನ ಅಂತ ಹೇಳ್ತಿ.
ಹಾ ಹಾ ರೀ.
ಆದ್ರೆ ಬ್ರಹ್ಮದ ಸುಳ್ಳಾಯ್ತಲ್ಲ.
ಬ್ರಹ್ಮಂದ ಸುಳ್ಳಾಗಿ ಹೋತ್ರಲೆ.
ಪರಮಾತ್ಮದ ಖರೆ ಆದ್ರೆ ಬ್ರಹ್ಮ ಸುಳ್ಳಾಗಿ ಹೋದಿಲ್ಲ.
ಹೌದ್ರಲೆ.
ಹೆಂಗ ನೀ ಪದ ಹಾಡ್ಲಾತಿದಿ?
ಏನ್ ಹಾಡ್ತಾನ ತಿಳಿವತ್ತಾಗೈತ್ರಿ ಒಂದ್ರಿ.
ಅವ ಹಂಗ ಏನು ಹೊತ್ತು ಮುಳುಗುತ್ತಾನ.
ಹಾ ಹಾ ರೀ.
ಎಮ್ಮೆ ಕರ ಹೋದ ಆಕಳಿಗೆ ಹಚ್ಚೋದು, ಆಕಳ ಕರ ತಂದು ಎಮ್ಮಿಗೆ ಹಚ್ಚೋದು.
ಹೆಂಗ ಹಸುವತ್ತ ಹೋಗಾಮ್ರಿ.
ಹಾಂ, ಸುಮ್ಮನೆ ನಡ್ದೈತೆ ನಡ್ದೈತೆ ನಡ್ಸಾತ್ಯಾರ.
ಹೌದ್ರಲೆ. ಹಾ ಹಾ ರೀ.
ನಡೀಲಿ
ಏ ಸರು ಸಂಪತ್ತು ಗುಣ ದೇವರ ಕರ್ಮಿನ ಕಾರಣ ಉತ್ಪನ್ನ ಆತ.
ಅವಕಾಶ
ಏ ಪಾಪ ಪುಣ್ಯ ಜೋಡ ಬರಿಸ್ಯೋಗೇನ ಕಾರಣ?
ಜೋಡ ಬರೆಸಿವಾಗೇನ ಕಾರಣ
ಪಾಪ ಬೆಟ್ಟ ಮಾಡೋದೆತ್ತ ಅವ ಯೋಗ ಸಾಧ.
ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನಾ?
ಶಿವಗ ದೋಷ ಅಲ್ಲೇನ.
ಏ ಗಜಾಸುರ ದೈತನ ಮರಣ ಮಾದೇವಿ ಯಾಕ ತಗೊಂಡ ಪ್ರಾಣ?
ಹೌದು,
ಏ ಪರರ ಹತ್ಯೆ ಮಾಡೋದು ಆತಗ ಪಾಪ ಅಲ್ಲಿ.
ಪಾಪ ಅಲ್ಲೇನ ಮಾಡುಕತ ರೀತಿ ಹೌದೇನ.
ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದೇನಾ?
ಹಾಗೆ ಆಗ ಹಾಗೆ ಆಗ
ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದೇನಾ?
ರೀತಿ ಹೌದೇನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ. ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ. ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ.
ಹೇಳ ಆಚಾರ.
ಏ ಸವಿ ಹತ್ತಿ ತಿಂದಂಗ ಅಲ್ಲೋ ಬಾಳಿ ಹಣ್ಣ.
ತಿಂದಂಗ ಅಲ್ಲೂ ಬಾಳೆಯ ಹಣ್ಣ
ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತಿ ನಿನ್ನ ಸಾಂಬ.
ನಿಮ್ಮ ಸಂಬನ
ಸಾಂಬನ ಐದು ಮುಖದ ನಾಮ ಕೇಳ್ತೀನಿ, ಹೆಸರು ಏನೇನಾ?
ನಾಮ ಕೇಳ್ತನ ಹೆಸರ ಏನೇನ.
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳಿ ಹೇಳಿ ಹೋಗ್ಬ್ಯಾಡ ಹೊಂಟ.
ಹೌದು.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉತ್ಪನ್ನ, ಇದ್ರ ಜವಾಬ್ ಹೇಳೋ ಸಭಾದಾಗ ಯಾಕ ನಮ್
ಹೇಳ ಉತ್ಪನ್ನ ಸಭಾದಾಗ ಯಾಕ ನಮನ ಆಗಿ ಆಗ ಆಗಿ ಆಗ ಏ
ಎದರ ಜವಾಬ್ ಹೇಳೋ ಸಭಾದಾಗ ಯಾಕ ನಮ್
ಯಾಕ ನಮನ ಆಗಿ ಆಗ ಆಗಿ ಆಗ ಏ.
ಏ ಮೊದಲಾದಿ ನಾರಾಯಣಗ ಆಲದಲ್ಲಿ ಆಧಾರ ಎತ್ತುವ.
ಐತ್ಲ.
ಏ ಆಧಾರ ಇಲ್ಲದ ಯಾವ ದೇವರ ಅಂತರ ನಿಂತ
ಯಾವ ದೇವರ ಅಂತರ ನೆಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇ.
ಗುರುವ ಅಲ್ಲೇನ.
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಒಂದೇನಾ, ವಾದ ಒಂದೇನಾ.
ನಾರದ ಮುನಿ ವಾದ ಒಂದೇ ಅಲ್ಲಿಗೆ ವಾದ ಒಂದೇನ.
ಏ 16,000 ಗೋಪ್ಯಾರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ.
ಹೌದು, ಏನ್ ಮಾಡಿದ?
ಏ ಜಾರ ಕರ್ಮಕ ಗುರಿಯಾಗೋದೇನಕ್ಕ ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ ಮಕ್ಕಳನ,
ಏನ ಕಾರಣ? ನಾರದ ಹಡದು ಸಾಟಿ ಮಕ್ಕಳನ ಆಗಿ ಆಗ ಆಗಿ ಆಗ ಏ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ ಮಕ್ಕಳನ.
ಸಾಟಿ ಮಕ್ಕಳನ ಆಗಿ ಆಗ ಆಗಿ ಆಗ ಏ.
ಪಾರ್ವತಿ ಮಗ ಗಣಪತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಮಗ ಗಣಪತಿ, ಅವನ ತಂದೆ ಯಾವ ಅಧಿಪತಿಯ.
ಅಧಿಪತಿ ಆಗಿ ಆಗ ಆಗಿ ಆಗ ಏ.
ಶೆಟ್ಟಿಲೆ ಲಕ್ಷ್ಮಿ ಹಡದಾಳ ನಾರಾಯಣ.
ನಾರಾಯಣ ಪತಿ ಗಣಪತಿ ಪತಿ
ಹೆಣ್ಣಿನ ಅಂಶವಳಿ ನೆಪ್ಪಿಡಿಯೋ ತಮ್ಮ ನೀ ಮರತಿಯ.
ನೆಪ್ಪಿಡಿಯೋ ತಮ್ಮ ನೀ ಮರತಿ ಆಗಿ ಆಗ ಆಗಿ ಆಗ
ಎಂತ ತಾಯಿ ಹಡದಾಳ ಪತಿ ವರತಿ ಕೇಳ.
ಪತಿವರತಿ ಕೇಳ ಪತಿವರತಿ ಪತಿವರತಿ ವರತಿ
ಸೂರ್ಯ ಚಂದ್ರಾಮ ಹುಟ್ಟ್ಯಾರ ಹೊಡದಂಗ ಜ್ಯೋತಿಯ.
ಹೊಳದಂಗ ಜ್ಯೋತಿ ಆಗಿ ಆಗ ಆಗಿ ಆಗ
ಏ ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳಬ್ಯಾಡ, ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳಬ್ಯಾಡ.
ಏ ರೊಕ್ಕದ ಆಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ.
ಏನ್ ಹೇಳ್ತಾರ?
ಏ ಸೈಲಿ ಬಿದ್ದ ಓಡಿ ಬಂದಿ ಸವಿ ಹತ್ತ,
ಓಡಿ ಬಂದಿ ಸವಿಯ ಹತ್ತಣ,
ನಿನ್ನ ತುಳದ ಬಿಡತನ ಉಳದ ಹೋಗ ಯಾಕ ಅಣಬ
ಯಾಕ ಅನುಮಾನ
ಮಂದಿನ ಮಳ್ಳ ಮಾಡೋ ಬೋಧ ನಿನಗ ಯಾವ ಕೊಟ್ಟಾನ?
ಯಾವ ಕೊಟ್ಟಾನ?
ಏ ಗಜಸೂರ
ಗಜಾಸುರ ದೈತ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ ಪರ ಹತ್ಯೆ ಮಾಡೋದಾದಕ ಪಾಪ ಅಲ್ಲೇನ ಮಾಡೋ ಕೃತ ರೀತಿ ಹೌದೇನ?
ಪರ ಹತ್ಯೆ ಮಾಡೋದಾಕ ನಿಮ್ಮ ಲೋಕನಾಥ ಮಾಡೋ ರೀತಿ ಹೌದೇನ?
ಹಾಗೆ ಆಗ ಹಾಗೆ ಆಗ.
ಆದ್ರ ಲಕ್ಷ್ಮಣ ಏನ್ ಹೇಳ್ತಾನ್ರಿ, ಯಾವ ಕಡೆದ ಬರ್ತೀರಿ ಬರ್ರಿ ನೀವು, ಕರೆ ನಿಮ್ಮ ಅವ್ವ ಇಲ್ಲ, ಬರೇ ನಮ್ಮ ಅಪ್ಪನ ಎಲ್ಲ ಮಾಡವ್.
ಹಾ ಹಾ ಇಲ್ಲ. ಹಾ ಹಾ
ಹಾ ಹಾ ರೀ. ಈಗ ಹೆಂಗೈತ್ರಿ ಇದು ಕಣ್ಣಿಗೆ ಎಟ್ಟ ಕಾಣಿಸ್ತೈತ್ರಿಲೇ,
ಎಷ್ಟು ಕಣ್ಣಿಗೆ ಕಾಣ್ತತಿ, ಕಾಣಿಸೋದೆಲ್ಲ ಹೆಣ್ಣಿನ ಸ್ವರೂಪ ಐತಿ.
ಕಣ್ಣಿಗೆ ಕಾಣಿಸೋ ಶೃಂಗಾರ ಎಲ್ಲ ಹೆಣ್ಣೈತ್ರಿ, ಕಾಣಿಸಲಾರ ವಸ್ತು ಒಟ್ಟ ಗಂಡ ಐತಿ.
ಹಾ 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 ಗಂಡರಿಗೆ ಹೆಂಗೆ ಅನ್ನೋದು ಕಣ್ಣಿಗೆ ಕಾಣಂಗಿಲ್ಲ ಅದಕ್ಕೆ.
ಹೌದ್ರಲ್ಲೇ ಮತ್ರಿ?
ಹಾ
ಏನ ಕರ್ರಗೈತೋ ಬೆಳ್ಳಗೈತೋ ಕೆಂಪೈತೋ
ಎಲ್ಲಿ ರೂಪ ಐತೋ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತೋ ಅಲ್ಲಿ ರೂಪ ಐತಿ.
ರೂಪ ಐತಿ,
ಕಣ್ಣಿಗೆ ಯಾವ್ದು ಕಾಣ್ತೈತಿ ಅದಕ್ಕೊಂದು ಹೆಸರೈತಿ, ಒಂದು ನಾಮ ಐತಿ.
ಅದಕ್ಕೊಂದು ಹೆಸರು ಇಡಾಕ ಬರ್ತೈತ್ರಿ. ಹೌದ್ರಲ್ಲೇ?
ಈ ಕಣ್ಣಿಗೆ ಶರೀರ ಕಾಣ್ತೈತಿ, ಇದು ಹೆಣ್ಣೈತಿ.
ಹಾ, ಕಣ್ಣಿಗೆ ಕಾಣಿಸ್ತೈತಿ ಇದು ಶರೀರ.
ಅದು ಹೆಣ್ಣೈತಿ, ಅದಕ್ಕೊಂದು ಹೆಸರೈತಿ, ಒಂದು ನಾಮ ಐತ್ಲೆ ಅದು ಗಂಡ ಐತಿ.
ಹೌದ್ರಲ್ಲೇ? ಐತ್ರಿ. ಹಾ ರೀ.
ಹೌದಲ್ಲ?
ಹೌದ್ರಲ್ಲೇ?
ಆದ್ರೆ ಇದನ್ನ ಬಿಟ್ಟು ಕೇಳಿದ ಹೊರಗೆ ಯಾನೂ ಇಲ್ಲ, ಅದಕ್ಕೆ ಹೆಸರು ಇಲ್ಲ, ಬರಂಗಿಲ್ಲ.
ಬರುವುದಿಲ್ಲ. ಅದಕ್ಕೆ ಈಗ ನಾವ್ ಹೆಂಗೆ ಬಟ್ ಹಚ್ಚಿ ತೋರಿಸ್ತೀವಿ ಶರೀರಕ್ಕೆ ರೀ, ಹಂಗೆ ಇವ್ರಿಗೆ ಬಟ್ ಹಚ್ಚಿ ತೋರ್ಸತ್ ಹೇಳ್ತೀವಿ ನಾವ್ರಿ.
ಹಾ ಹಾ ಈಗ ಅವ ಬಂದಂದ್ರ ಅವಾಗ ಏನತ್ತಾರೋ, ಬಂದಪ್ಪ ಲಕ್ಷ್ಮಣ ಅತ್ತಾರ.
ಹೌದ್ರಲ್ಲೇ?
ಅವ ಕಣ್ಣಿಗೆ ಕಾಣ್ತಾನ, ಅವಾಗ ಲಕ್ಷ್ಮಣ ಬಂದತ್ತಾರ.
ಹಾ, ಕಣ್ಣಿಗೆ ಕಾಣನ ಬಂದಾನ ತನಬೇಕಾಗೈತ್ರಿ.
ಮತ್ತು ನೀ ಕಣ್ಣಿಗೆ ನಿನಗೆ ಕಾಣಲಿಲ್ಲ ಅಂದ್ರೆ ನಿನ್ನ ಹೆಸರು ಹೆಂಗೆ ಹೆಂಗೆ ಇಡೋದು?
ಹೆಸರ ಇಡ್ಲಾಕ ಬರುದಿಲ್ರಿ.
ಹಾ ಅದಕ್ಕೆ ಶರೀರ ಹೆಣ್ಣೈತಿ.
ಶರೀರ ಹೆಣ್ಣೈತಿ, ಒಳಗಿರೋ ಜೀವಾತ್ಮ ರೀ
ಹಾ ಜೀವಾತ್ಮ ಗಂಡ ಐತೋ ಹೆಂಗೈತೋ ನನಗೆ ಗೊತ್ತಿಲ್ಲ.
ಒಟ್ಟ ಗುರುತಿಲ್ಲ.
ಅವ ಬಂದು ಹೇಳ್ತಾನಲ್ಲ, ಜೀವಾತ್ಮದ ಪಾರ್ಟಿ ಹಾಡ್ತಾನ.
ಹೌದ್ರಲ್ಲೇ ರೀ?
ಹಾ
ಆದ್ರ ಇದು ಕಾಣಿಸೋದೆಲ್ಲ ನಮ್ದು ಹೆಣ್ಣೈತಿ.
ಇದು ಎಷ್ಟು ಕಣ್ಣಿಗೆ ಕಾಣ್ತೈತಿ, ಇದು ಹೆಣ್ಣೈತಿ.
ಹೌದ್ರಿ.
ಅದ ಗಂಡ ಅನ್ನೋ ವಸ್ತು ಎಲ್ಲಿ ಐತಿ ಅದ?
ಎಲ್ಲೈತಿ?
ಹಾ
ನಾವ್ ಹೆಂಗ ಬಟ್ ಹಚ್ಚಿ ತೋರಿಸ್ತೀವಿ ಹಂಗ ನೀವು ಮೂರು ಮಂದಿ ಬಟ್ ಹಚ್ಚಿ ತೋರಿಸ್ರಿ.
ಏನತ್ತ
ನಮ್ಮದು ಇಲ್ಲೇ ಗಂಡ ಐತಿ ಅಂತ ಹೇಳ್ರಿ.
ಎಂಥದೈತಿ ಅದು?
ಎಂಥದೈತಿ ಏನ ಕರ್ರಗೈತಿ ವರ್ಣ ಬೇಕ್ರಲ್ಲೇ ಮತ್ರಿ.
ವರ್ಣ ಬೇಕಲ್ಲ. ಹಾ ಹಾ ಬರೀ ಐತಿ ಐತಿ ಅಂತೇಳಿ ಅಂದಾಜ್ ಮೇಲೆ ಹೇಳ್ಕೊತ ಹೋದ್ರೆ ಹಂಗಲ್ಲ ಅದ.
ಅಲ್ಲರ್ಲೆ
ಅದ್ರ ಜಾಗ ಬೇಕು, ಇಂಥ ಜಾಗದಾಗ ಗಂಡ ಐತಿ ಅನ್ನೋದು.
ಇಲ್ಲೇ ನಮ್ಮ ಅಪ್ಪ ಅದಾನ ಅಂತ ಹೇಳ್ರಿ.
ಹಾ ಅದು ಹೇಳ್ತಾನ ಅವ ಮಲ್ಲಮ್ಮಗೆ ಬಂದು ಬೀಸಿ ಕೊಟ್ಟತ್ತ.
ಹಾ ಹಾ ರೀ. ಹೌದ್ರಲ್ಲೇ?
ಹಾ
ಹೇಮರೆಡ್ಡಿ ಮಲ್ಲಮ್ಮಗ ಬೀಸಿ ಕೊಟ್ಟತ್ರಿ ಮಲ್ಲೈರಿ.
ಇವ್ರು ಕೃಷ್ಣ ಪರಮಾತ್ಮ ಇದ್ದಾವ ಅಂದ್ರೆ 16,000 ಗೋಪ್ಯಾರೆಲ್ಲ ಜಳಕ ಮಾಡ್ತಿದ್ರತ್ತ.
ಜಳಕ ಮಾಡ್ತಿದ್ರತ್ರಿ.
ಇವ ಎಲ್ಲಿ ಗಿಡದಾಗ ಕೂತು ಕೊಳಲು ಊದಿದತ್ತ.
ಹಾ, ಗಿಡದಾಗ ಕೂತ ಕೊಳಲ್ ಊದಿದತ್ತ, ಸೀರೆ ಎಲ್ಲ ಹೋದವತ್ರಿ. ಹಾ ರೀ.
ಅವನ್ ದಗದನ ಅದ ಬರೇ ಸೀರೆ ಸುತ್ತ ಇರಾವ ಅವ.
ಇಲ್ಲ ಹೆಣ್ಣು ಇಲ್ಲ ಅಂತ ಹೇಳ್ತೀವಿ, ಮತ್ತೆ ಸೀರೆ ಯಾಕೆ ಬೇಕಾದ್ರಿ ಅಲ್ರಿ?
ಹಾ ಅವ್ರ ಜಳಕ ಮಾಡಾಗ ನಿಂದ ದಗದ ಯಾನ ಅಲ್ಲಿ ನೀ ಯಾಕೆ ಹೋಗಿದಿ, ಅವ್ರ ಸೀರೆ ಯಾಕೆ ನೀ ಅಲ್ಲಿ ತುಡುಗು ಮಾಡಿದಿ?
ಹಾ ಹಾ ರೀ. ಸೀರೆ ತುಳುಗು ಮಾಡಾಕ್ರಿ ಚಟ ಐತ್ರಿ ಸೀರೆ ತುಳುಗು ಮಾಡೋದ್ರಿ.
ಹಾ ಇವೆಲ್ಲ ಗಂಡಸರು ಹಿಂಗ ಇವು ಸೀರೆ ತುಡುಗು ಮಾಡವ್ರ ಅದಾರ ಇವ್ರು.
ಹಾ ಹಾ ರೀ.
ಹಾ
ಅಲ್ಲ, ಹೆಣ್ಣು ಮಕ್ಳು ಜಳಕ ಮಾಡ್ತಿದ್ರು, ಅವು ಸೀರೆ ಎಲ್ಲ ತಗೊಂಡು ಹೋಗಿ ಗಿಡದಾಗ ಕೊಂಡ್ರು ನಿನಗೇನು ಕೊಳಂಬಿದ್ದಿತ್ತು?
ಹಾ ಹಾ, ಅದು ಬೇಕಲ್ಲ.
ಹಾ ಹಾ ರೀ.
ಸೀರಿ ಸುದ್ದಿಗೆ ಹೋಗಾವ ಅಲ್ಲ ನೀ.
ಹೌದ್ರಲ್ಲ.
ಸೀರೆ ಬಿಟ್ಟು ಬೈಲದೊಳಗದನೆ ಅಂತ ಹೇಳ್ತಿ.
ಹಾ ರೀ.
ಮತ್ ಮತ್ ಸೀರೆ ಸುತ್ತಮುತ್ತ ಇರ್ತಿ.
ಹಾ ಹಾ ರೀ.
ಹಂಗೇನ್ ಇರಂಗಿಲ್ಲ ಅದ.
ಹೆಂಗೈತ್ರಿ?
ಜಾಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ನಿನಗೇನ ಗೊತ್ತ ಪಿಚ್ಚಗಾನೆ ಪೀರ್ಯಾಗ.
ಹಾ ಹಾ.
ಹಾ ರೀ.
ಈ ಲಕ್ಷ ಚೌರಾಯಿಸಿ ಹುಳ ಎಲ್ಲ ಹುಟ್ಟ್ಯಾವ ಈ ಶರೀರ ಎಂಬು ಸೀರ್ಯಾಗ.
ಹೌದ್ರಲ್ಲ.
ಸೀರೆ ಬಿಟ್ಟು ಪರಬಾರ ಹೋಗ್ಲಾಕ ಯಾವಾಗ ಬರಂಗಿಲ್ಲ.
ಯಾರಿಗೆ ಬರೋದಿಲ್ರಿ.
ಹಾ.
ಇವನ್ ತೆಗೆದು ಹಂಗೈತ್ರಿ.
ಎಲ್ಲಾ ಮಾಡಿ ಬಿಡ್ತಾನಂದ್ರ ಈ ಶರೀರ ಸ್ವಾಕಿ ಮಾಡ್ಕೋಬೇಕು.
ಹಾ, ಈ ಕಣ್ಣಿಗೆ ಕಾಣೋ ಶರೀರ ಜೋಪಾನ ಮಾಡ್ಕೋಬೇಕು.
ಎಲ್ಲ ಸಂಪತ್ತಿನೊಳಗೆ ಹೆಚ್ಚಿನ ಸಂಪತ್ತು ಅಂದ್ರೆ ಶರೀರ ಸಂಪತ್ತು ಐತಿ.
ಹೌದ್ರಲ್ಲ.
ಈ ಶರೀರ ಹೆಣ್ಣೈತಿ.
ಶರೀರ ಹೆಣ್ಣೈತಿ.
ಯಾವ್ದ ಉತ್ಪತ್ತಿ ಆಗ್ಬೇಕಾದ್ರೂ ಶರೀರದೊಳಗೆ ಉತ್ಪತ್ತಿ ಆಗ್ತೈತಿ.
ಹಾ ಹಾ ರೀ.
ಹೌದಲ್ಲ?
ಖರೆ ಐತ್ರಲ್ಲ.
ಹೆಂಗ ಬ್ರಹ್ಮಾಂಡ ಐತಿ ಹಂಗ ಪಿಂಡಾಂಡ ಐತಿ.
ಹಾ ರೀ.
ಬ್ರಹ್ಮಾಂಡನು ಹೆಣ್ಣೈತಿ, ಪಿಂಡನು ಹೆಣ್ಣೈತಿ.
ಬ್ರಹ್ಮಾಂಡ ಹೆಣ್ಣೈತಿ, ಪಿಂಡಾಂಡು ಹೆಣ್ಣೈತಿ.
ಮತ್ತ ಗಂಡನು ವಸ್ತು ಎಲ್ಲಿ ಐತಿ ಅದ?
ಅದನ್ನ ಹೇಳ್ತಾನಲ್ಲ ಇನ್ ಲಕ್ಷ್ಮಣ ಹೇಳಿದಾನ ಅಂತ ಹೇಳ್ರಿ.
ನೋಡೋಣ ಹೆಂಗ ಹೆಂಗ ಹೇಳ್ತಾನ ನಡ್ದೈತಿ.